ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಬಿತ್ತನೆ ಬೀಜ ದರ ಕಡಿಮೆ ಮಾಡುವಂತೆ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ ಸುನಿಲ್ ಹೆಗ್ಡೆ. ಉತ್ತರ ಕನ್ನಡ ಜಿಲ್ಲೆ ಹಳಿಯಾಳದಲ್ಲಿ ತಾಲೂಕಾ ಬಿಜೆಪಿ ಘಟಕದ ವತಿಯಿಂದ ಪ್ರತಿಭಟನೆ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿ, ರೈತರಿಗೆ ವಿತರಿಸುವ ಬಿತ್ತನೆ ಬೀಜದ ದರವನ್ನು 50ರಿಂದ 60% ಈಗಿನ ಕಾಂಗ್ರೆಸ್ ಸರ್ಕಾರ ಹೆಚ್ಚು ಮಾಡಿದ್ದು, ತೀವ್ರ ಬರಗಾಲದಿಂದ ತತ್ತರಿಸಿದ ರೈತರಿಗೆ ಹೊರೆಯಾಗಿದೆ. ತಕ್ಷಣ ಸರ್ಕಾರ ದರವನ್ನು ಕಡಿಮೆ ಮಾಡುವಂತೆ ಹಾಗೂ ಹಾಲು ಉತ್ಪಾದಕರ ರೈತರಿಗೆ ಪ್ರೋತ್ಸಾಹ ಧನವನ್ನು ನೀಡುವಂತೆ ಬಿಜೆಪಿ ಪಕ್ಷದ ಮಾಜಿ ಶಾಸಕರಾದ ಸುನಿಲ್ ಹೆಗಡೆಯವರು ತಮ್ಮ ಬೆಂಬಲಿಗರೊಂದಿಗೆ ತಹಸೀಲ್ದಾರ್ ಕಚೇರಿಗೆ ತೆರಳಿ ತಹಸೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ತಕ್ಷಣ ರೈತರ ಬೇಡಿಕೆಗಳನ್ನು ಈಡೇರಿಸದಿದ್ದರೆ ಮುಂದಿನ ದಿನಗಳಲ್ಲಿ ಬಿಜೆಪಿ ರೈತ ಮೋರ್ಚಾ ಘಟಕದಿಂದ ಹಾಗೂ ಬಿಜೆಪಿ ಪಕ್ಷದಿಂದ ಹೋರಾಟ ಮಾಡುವುದಾಗಿ ಎಚ್ಚರಿಕೆಯ ಗಡುವು ನೀಡಿದರು. ಈ ಸಂದರ್ಭದಲ್ಲಿ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ಬಸಣ್ಣ ಕುರುಬಕಟ್ಟಿ, ಜಿಲ್ಲಾ ಸದಸ್ಯ ನಾರಾಯಣ್ ಕೇಸರೇಕರ್, ರೈತ ಮೋರ್ಚಾ ತಾಲೂಕಾ ಅಧ್ಯಕ್ಷರಾದ ಸೋನಪ್ಪ ಸುನಗಾರ್, ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಸಹದೇವ್ ಮರಾಸಿ, ಮಾರುತಿ ಭೋಸ್ಲೆ ಹಾಗೂ ಬಿಜೆಪಿ ಪಕ್ಷದ ಮುಖಂಡರು, ಪದಾಧಿಕಾರಿಗಳು, ಪುರಸಭೆ ಸದಸ್ಯರು ಭಾಗಿಯಾಗಿದ್ದರು.
ಕರ್ನಾಟಕ ಸರ್ಕಾರ, ಮಾನ್ಯ ತಹಶೀಲ್ದಾರ್ ಹಳಿಯಾಳ ಇವರ ಮುಖಾಂತರ ಬಿತ್ತನೆ ಬೀಜ ದರ ಕಡಿಮೆ ಮಾಡುವ ಕುರಿತು. ಮಾನ್ಯರೇ, ಕಳೆದ ವರ್ಷ 22-23 ಸಾಲಿನಲ್ಲಿ ನಮ್ಮ ರಾಜ್ಯ ತೀವ್ರ ಬರದಿಂದ ತತ್ತರಿಸಿದ್ದು, ನಮ್ಮ ರಾಜ್ಯದ ಹಾಗೂ ಜಿಲ್ಲೆಯ ರೈತರ ಆರ್ಥಿಕ ಪರಿಸ್ಥಿತಿ ಚಿಂತಾಜನಕವಾಗಿದ್ದು, ಇಂತಹ ಸಂದರ್ಭದಲ್ಲಿ ಬಿತ್ತನೆ ಬೀಜ ಶೇಕಡ 50ರಿಂದ 60ರಷ್ಟು ಈಗಿನ ಸರ್ಕಾರ ಜಾಸ್ತಿ ಮಾಡಿದ್ದು ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಈ ರೀತಿ ಬಿತ್ತನೆ ಬೀಜದ ದರ ಜಾಸ್ತಿ ಮಾಡಿದ್ದು ಕಡಿಮೆ ಮಾಡದಿದ್ದರೆ ಬಡ ರೈತರು ಮುಂಗಾರು ಹಂಗಾಮಿ ಸಾಲದ ಸುಳಿಯಲ್ಲಿ ಸಿಕ್ಕು ಆತ್ಮಹತ್ಯೆಯಂಥ ಯೋಚನೆಗೆ ಒಳಗಾಗಬಹುದು. ಅದಲ್ಲದೆ ಕೃಷಿ ಭೂಮಿಯನ್ನು ಹಾಳು ಬಿಟ್ಟು ಅದು ರಾಜ್ಯ ಮತ್ತು ದೇಶದ ಆರ್ಥಿಕವಾಗಿ ಹಿನ್ನಡೆ ಆಗುವುದು. ಅದಲ್ಲದೆ ಈಗಿನ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಹಾಲು ಉತ್ಪಾದಕರಿಗೆ, ರೈತರಿಗೆ ಪ್ರೋತ್ಸಾಹಧನವನ್ನು ಈವರೆಗೂ ನೀಡಿಲ್ಲ. ಆದ್ದರಿಂದ ತಕ್ಷಣ ಬೀಜದ ದರ ಕಮ್ಮಿ ಮಾಡಬೇಕು ಮತ್ತು ಈಗಾಗಲೇ ಭತ್ತದ ಬೀಜ ಪರ್ಚೇಸ್ ಮಾಡಿದ್ದರೆ ಅದಕ್ಕೆ ಸಂಬಂಧಪಟ್ಟಂಗೆ ಅವರ ಬಿಲ್ಗಳನ್ನು ತಗೊಂಡು ಅದಕ್ಕೆ ಸಬ್ಸಿಡೈಸ್ ಅಮೌಂಟನ್ನು ಅವರ ಅಕೌಂಟಿಗೆ ಜಮಾ ಮಾಡಬೇಕು. ಹಾಲಿನ ಪ್ರೋತ್ಸಾಹ ಧನ ತಕ್ಷಣ ಬಿಡುಗಡೆ ಮಾಡಬೇಕು ಮತ್ತು ಅರ್ಹತೆ ಇದ್ದ ರೈತರಿಗೆ ಬೆಳೆ ಸಾಲ 5 ಲಕ್ಷ ರೂಪಾಯಿವರೆಗೆ, ಮಾಧ್ಯಮಿಕ ಸಾಲ 15 ನೀಡಲು ಈಗಿನ ಸಿದ್ದರಾಮಯ್ಯ ಸರ್ಕಾರ ಹೋದ ವರ್ಷ ಬಜೆಟ್ನಲ್ಲಿ ಘೋಷಣೆ ಮಾಡಿತ್ತು. ಆದರೆ ಬೇಕಾಗಿ ಈಗಿನ ರಾಜ್ಯ ಸರ್ಕಾರಕ್ಕೆ ತಮ್ಮ ಮೂಲಕ ಮನವಿ ಮಾಡಿಕೊಳ್ತಾ ಇದ್ದೇವೆ. ತಕ್ಷಣ ಈ ವಿಚಾರದಲ್ಲಿ ಕ್ರಮ ಕೈಗೊಳ್ಳದೇ ಇದ್ದರೆ ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾದ ವತಿಯಿಂದ ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಹೋರಾಟ ಬೀದಿಗಿಳಿಯುವ ಮೂಲಕ ಮಾಡಲಾಗುವುದು ಅಂತ ತಮ್ಮಲ್ಲಿ ಮನವಿ ಮಾಡಿ ಹೇಳಿಕೊಳ್ಳುತ್ತಿದ್ದೇವೆ. ಇದು ನಮ್ಮ ಪಕ್ಷದ ರೈತ.